ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಮಧ್ಯಪ್ರದೇಶದ ಇಂದೋರ್ನ ಚಿತ್ರಾ ಸೋಲಾಪುರ್ಕರ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ, ನಿರಂತರವಾದ ನಿಮ್ಮ ಅನುಗ್ರಹವನ್ನು ನೀಡುತ್ತಿರುವುದಕ್ಕಾಗಿ ಮತ್ತು ನನ್ನ ಎಲ್ಲ ಪ್ರಾರ್ಥನೆಗಳಿಗೆ ಉತ್ತರಿಸುತ್ತಿರುವುದಕ್ಕಾಗಿ ನಿಮಗೆ ಅನಂತಕೋಟಿ ಧನ್ಯವಾದಗಳು. ಇಂದು ನಾನು ಸಹಸ್ರನಾಮ ಹೋಮದ ನಂತರ ನಡೆದ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನಾನು ಪ್ರತಿ ವರ್ಷ ಕುಟುಂಬ ಸಮೇತ ಹೋಮದಲ್ಲಿ ಭಾಗವಹಿಸುತ್ತೇನೆ ಮತ್ತು ಪ್ರೀತಿಯ ಶ್ರೀ ಪರಂಜ್ಯೋತಿಯವರ ಆಶೀರ್ವಾದವನ್ನು ಪಡೆಯುತ್ತೇನೆ. 2020ರಲ್ಲಿ ನಾನು ಕಾರೊಂದು ಬೇಕೆಂದು ಶ್ರೀ ಪರಂಜ್ಯೋತಿಯವರನ್ನು ಪ್ರಾರ್ಥಿಸಿದಾಗ 2 ತಿಂಗಳೊಳಗೆ ಅನುಗ್ರಹವಾಗಿ ದೊರಕಿತು. ಅದೇ ರೀತಿ 2019ರಲ್ಲಿ ನನ್ನ ಸ್ವಂತ ಮನೆಗಾಗಿ ನಾನು ಪ್ರಾರ್ಥಿಸಿದೆ ಮತ್ತು ಅತಿ ಶೀಘ್ರದಲ್ಲೇ ನನಗೆ ಸುಂದರವಾದ ಮನೆ ಸಿಕ್ಕಿತು. ಅದು ನಿಜವಾಗಿ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರ ಮನೆ. ನನ್ನ ಆತ್ಮೀಯ ಸ್ನೇಹಿತ, ನಿಮಗೆ ಅನಂತ ಕೋಟಿ ಧನ್ಯವಾದಗಳು. ಪ್ರೀತಿಯ ಶ್ರೀ ಪರಂಜ್ಯೋತಿ, ನಾನು ನಿಮಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದರೂ ಸಾಲದು. ನೀವು ಇಲ್ಲಿಯವರೆಗೆ ನನ್ನ ಎಲ್ಲ ಪ್ರಾರ್ಥನೆಗಳಿಗೆ ಉತ್ತರಿಸಿದ್ದೀರಿ. ನಿಮಗೆ ಅನಂತ ಕೋಟಿ ಧನ್ಯವಾದಗಳು. ಸದಾ ನಿಮ್ಮ ಪಾದ ಕಮಲಗಳಲ್ಲಿರಲು.